ಮಳೆ ಇಲ್ಲದೆ ನೀರಿನ ಅಭಾವ ಕಾಡ್ತಾ ಇರುವ ಹಿನ್ನೆಲೆ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ಇತಿಹಾಸ ಪುರಾತನವಾದ ಮಳೆ ದೇವರೆಂದೇ ಪ್ರಸಿದ್ಧಿ ಪಡೆದ ಚೆಟ್ಟಳ್ಳಿ ಶ್ರೀಮಂಗಲ ಭಗವತಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಮಳೆಗಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಎಲ್ಲೆಲ್ಲೂ ನೀರಿನ ಅಭಾವ ಕಾಡ್ತಾ ಇದ್ದು, ಕುಡಿಯಲು ನೀರಿಲ್ಲದೆ ಜನರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಆದ್ದರಿಂದ ಭಗವತಿ ದೇವಾಲಯಕ್ಕೆ ಆಗಮಿಸಿ ಮಳೆ ಬರಲೆಂದು ಪ್ರಾರ್ಥನೆ ಮಾಡಿದ್ದೇನೆಂದು ಮಾಧ್ಯಮದೊಂದಿಗೆ ತಿಳಿಸಿದರು. ಈ ಸಂದರ್ಭ ದೇವಾಲಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಮುಳ್ಳಂಡ ತಿಮ್ಮಯ್ಯ ಸೇರಿದಂತೆ ದೇವಾಲಯ ಸಮಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ವಾಪಸ್ ಬರಬೇಕು.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಾಂ ಪದೇ ಪದೇ.
ಪೋವದ ಮೇನ ಅಡ್ಡ ಬುದ್ದು ಬೋಡಿಯವ ಸ್ವಾಮಿ ನಲ್ಲದು.
ಅದೇ ಪ್ರಕಾರ ತಮ್ಮೆಲ್ಲರ ಅನಿಸಿಕೆ ಪ್ರಕಾರ ಕಾಲಕ್ಕೆ ಅನುಗುಣವಾಗಿ ಭೂಮಿ ಮಳೆಯಾಗಿ ಭೂಮಿಯನ್ನು ಫಲವತ್ತು ಮಾಡಿ ಮುಂದಿನ ಕೃಷಿ ಭಾಗದಲ್ಲಿ ಉತ್ತಮೋತ್ತಮ ಫಸಲನ್ನು ಸಿದ್ಧಿಸಿಕೊಡ್ಬೇಕು ಅಂತ ಶ್ರೀ ಗುರು ಗಣಪತಿ ನಾಗ ಕ್ಷೇತ್ರಪಾಲ ಸಹಿತ ಶ್ರೀ ಭಗವತಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು ನಾವು ಮುಂದಿನ ಕೆಲಸವನ್ನು ನಿಭಾಯಿಸುವ.
ಇಂದತೆ ದಿವಸದಲ್ಲಿ ನಂಗಡ MLA ಕೂಡಿತ್ತು. ಇಂದತೆ ದಿವಸದಲ್ಲಿ ನಂಗಡ ಊರಕ್ಕೆ ಕೊಡಗಕ್ಕೆ ಮಳೆರ ದುಂಬ ಅವಶ್ಯಕತೆ ಉಂಡು. ಅನ್ನನೆ ನಂಗಡ ದೇವಿ ಮಳೆ ದೇವನಿಂದ ಕೇಳಿ ಕೀರ್ತಿ ಪಡೆದಂಥವರು ದೇವಿ. ಅನ್ನನೆ ಇಂದತೆ ನಂಗೆ ಮಾಡುವಂಥ ಪ್ರಾರ್ಥನೆಗೆ ದೇವಿ ಆಪಚ್ಚಕ್ಕೆ ಬೆರಿಯ ನಲ್ಲ ಮಳೆ ತಂತು ನಂಗಡ ಊರ ಬಿತ್ತು ಬೊಳೆ ಕುഞ്ഞಿ ಕುಟ್ಟಿ ಪೊನ್ನು ಬೊಳ್ಳಿ ಒಂದು ತೊಟ್ಟು ನೂರಂಗು ಸುಖಮುಖ ತಂತು ಕಾಪಾಡೋನು.